ಎಲ್ಲರಿಗೂ ನಮಸ್ಕಾರ. L K G U K G ಟೀಚರ್ಸ್ಗೆ ಬೇಡಿಕೆ ಉದ್ದೇಶಪೂರ್ವಕವಾಗಿ ಶಿವಮೊಗ್ಗ ಡಿಸ್ಟಿಕ್ ಹಾಗೂ ದಾವಣಗೆರೆ ಡಿಸ್ಟಿಕ್ಕಿಂದ ಸೇರಿದ್ದಾರೆ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷರಾದ ಮೊಯ್ದೀನ್ ಕುಟ್ಟಿ ಸರ್ ಅವರು ಬಂದ್ದಾರೆ. ಹಾಗೂ ರುದ್ರನಾಯಕ್ ಸರ್, ಆಂಜನೇಯ ಸರ್ ಅವರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಎಲ್ಲ ಎಸ್ ಡಿ ಎಮ್ ಸಿ ಸದಸ್ಯರುಗಳು ಸೇರಿ ಏನಪ್ಪ ನಮ್ಮ ಬೇಡಿಕೆ ಅಂದರೆ, ಇವತ್ತು ಹಳ್ಳಿಗಳಲ್ಲಿ ಸರ್ಕಾರಿ ಶಾಲೆಗಳು ಮುಚ್ಚೋ ಸ್ಟೇಜಿಗೆ ಬಂದು ಆ ಉದ್ದೇಶಪೂರ್ವಕ ಹದಿನಾರು ಹದಿನೇಳು ಸಾಲಿನಿಂದ ನಾವೇನು L K G U K G ಪ್ರಾರಂಭ ಮಾಡಿಲ್ಲ. L K G U K G ಪ್ರಾರಂಭ ಮಾಡಿದ ಮೇಲೆ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಕಂಡವು. ಅಭಿವೃದ್ಧಿ ಕಂಡ ಉದ್ದೇಶಪೂರ್ವಕವಾಗಿ ಅವ್ರಿಗೆ ಸ್ಯಾಲ್ರಿ ಕೊಡಿರಿ ಅಂತ ಹೇಳಿ ಒಂದು ಹೋರಾಟ ನಾವು ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ಅಲ್ಲಿ ಕೆಲವು ಶಾಲೆಗಳು ಎಸ್ ಡಿ ಎಮ್ ಸಿಯವ್ರು ಕೊಡ್ತಾಯಿಲ್ಲ. ಹಾಗಾಗಿ ನಾವು ಸರ್ಕಾರದಿಂದಲೇ ಕೊಡಿರಿ. ಈಗ ಮೊನ್ನೆ ಹದಿನಾರು ಹದಿನೇಳನೇ ಸ್ಟಾರ್ಟ್ ಪ್ರಾರಂಭ ಮಾಡಿದಾಗ ಎರಡೆರಡು ಲಕ್ಷ ರೂಪಾಯಿ ಅನುದಾನ ಕೊಟ್ಟರು ನಮ್ಮ ತಾಲೂಕಿನ ಶಾಲೆಗಳಿಗೆ, L K G U K ಜಿಗೆ ಮಕ್ಕಳಿಗೋಸ್ಕರ ಡೆಸ್ಕ್ ಆಗಲಿ ಬೆಂಚ್ ಆಗಲಿ ಕೊಟ್ಟರು. ಮೊನ್ನೆ ಮತ್ತೆ ರೀಸೆಂಟಾಗಿ ಒಂದು ಲಕ್ಷದ ನಾಲ್ಕು ಸಾವಿರದ ಎಂಟುನೂರ ಎಂಟು ಮುನ್ನೂರ ಎಂಟು ರೂಪಾಯಿ ಕೊಟ್ಟರು. ಅದೇ ರೀತಿ ಈಗ ಟೀಚರ್ಸಿಗೆ ಕೊಡಿರಿ ಅಂತ ನಾವು ಹೋರಾಟ ಮಾಡ್ತಾ ಇರೋದು. ಯಾಕಪ್ಪ ಅಂದರೆ ಇವತ್ತು ಸರ್ಕಾರಿ ಶಾಲೆಗಳು ಬೆಳೀತದವೆ ಅಂದರೆ ಇವತ್ತು ಹಳ್ಳಿಗಳ ಕಡೆಯಿಂದ ಸರ್ಕಾರಿ ಶಾಲೆಗಳು ಬೆಳೀತಾ ಇರೋದು. ಸಿಟು ಕೆ ಪಿ ಎಸ್ ಅಂತ ಕೆ ಪಿ ಎಸ್ ಹೋಬ್ಳಿಗೊಂದು ಮಾಡ್ತಾರೆ. ಹೋಬ್ಳಿಗೊಂದು ಕೆ ಪಿ ಎಸ್ ನಾವು ಮಾಡಿದ್ರು ಅಲ್ಲಿಂದ ಬರೋಕೆ ಮಕ್ಕಳಿಗೆ ವ್ಯವಸ್ಥೆ ಬೇಕಲ್ಲ. ಕೆ ಪಿ ಎಸ್ನಾಗೆ ಬಸ್ ಬಿಡ್ತಾಯಿಲ್ಲ. ಅದು ಬಸ್ ನಮ್ಮ ವೈಯಕ್ತಿಕ ನಾವು ಕಳಿಸೋದು. ಅದೇ ನಮ್ಮೂರ ಅದೇ ಕೆ ಪಿ ಎಸ್ ಸಿ ಕಳ್ಸೋಕ್ಕಿಂತ ನಮ್ಮೂರಲ್ಲಿ ಮಾಡಿದರೆ ಅನುಕೂಲ ಆಕತೆ ಅನ್ನೋ ಉದ್ದೇಶಪೂರ್ವಕವಾಗಿ ಈಗ ಒಂದು ಕೆ ಪಿ ಎಸ್ ಶಾಲೆಯಿಂದ ಒಂಬತ್ತು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಆಗತ್ತೆ. ಅಲ್ಲಿ ಕೆ ಪಿ ಎಸ್ ಶಾಲೆ L K G U K G ಪ್ರಾರಂಭ ಮಾಡ್ತಾರೆ ಅಂದರೆ ಅಲ್ಲಿ ಬರೋಕ್ಕೆ ಮಕ್ಕಳಿಗೆ ವ್ಯವಸ್ಥೆ ಬೇಕಲ್ಲ. ಅದೇ ವ್ಯವಸ್ಥೆ ಸರ್ಕಾರದಿಂದ ಮಾಡೋಕ್ಕಾಗ್ತಾಯಿಲ್ಲ. ಆ ಉದ್ದೇಶಪೂರ್ವಕ ನಮ್ಮ ಹಳ್ಳಿಗಳಲ್ಲಿ ನಾವು ಸೇರ್ಕೊಂಡು ನಾವೊಂದು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ರೋಟ ಈ ಹೋರಾಟ ಮಾಡ್ಕೊತ ಬಂದು ಇವತ್ತು ಸರ್ಕಾರಿ ಶಾಲೆಯನ್ನು ಹೆಚ್ಚಿಂದ ಬೆಳೆಸ್ತಾಯಿದ್ದೀವಿ. ಅದೇ ರೀತಿ ನಮ್ಮ ಶಿಕ್ಷಕರಿಗೆ ಇವತ್ತು ಸ್ಯಾಲ್ರಿ ಬೇಕು. ಇವತ್ತು ಪ್ರತಿಯೊಂದು ಒಬ್ಬರು ಆ ಪ್ರತಿಯೊಬ್ಬರು ಸಂಬಳ ಕೊಡ್ಬೇಕಪ್ಪ ಅಂದರೆ ಏಳರಿಂದ ಎಂಟು ಸಾವಿರ ರೂಪಾಯಿ ಕೊಡಬೇಕು. ನಮ್ಮ ಎಸ್ ಡಿ ಎಮ್ ಸಿ ಅವ್ರು ಕೊಡ್ತಾಯಿಲ್ಲ. ಆ ಉದ್ದೇಶಪೂರ್ವಕವಾಗಿ ನಾವು ಸರ್ಕಾರನ ಇವ್ರಿಗೊಂದು ಮಂಜೂರಾತಿ ಮಾಡಿಕೊಳ್ಳಿ, ಒಂದು ಸರ್ಕಾರಿ ಶಾಲೆ ಬೆಳೆಸಲು ಉದ್ದೇಶಪೂರ್ವಕವಾಗಿ ಮಾಡ್ತಾಯಿದ್ವಿ. ಅದೇ ರೀತಿ ಮಕ್ಕಳಿಗೆ ಒಂದು ಬ್ಯಾಗ್ ಆಗಲಿ, ಒಂದು ಮೊಟ್ಟೆ ಆಗಲಿ, ಫುಡ್ ಆಗಲಿ ಸರ್ಕಾರಿ ಶಾಲೆಗಳಲ್ಲಿ ಯಾವ ಯಾವ ರೀತಿ ಅಂಗನವಾಡಿಯಲ್ಲಿ ಕೊಡ್ತೀರೋ ಅದೇ ನಮ್ಮ L K G U K G ಮಕ್ಕಳಿಗೆ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಅದೇ ರೀತಿ ಮೊನ್ನೆ ಬೆಂಗಳೂರಲ್ಲಿ ಜನಸಂದನ ಜನಸ್ಪಂದನ ಕಾರ್ಯಕ್ರಮ ಇತ್ತು, ಅಲ್ಲೂ ಮನವಿ ಕೊಟ್ಟು ಬಂದ್ವಿ. ಇಲ್ಲಿ ನಮ್ಮ ಹೊನ್ನಾಳಿಗೆ ಸಿ ಎಮ್ ಅವರು ಕಾರ್ಯಕ್ರಮ ಇಟ್ಟಿದ್ರು, ಅಲ್ಲೂ ಮನವಿ ಕೊಟ್ಟಿದ್ವಿ. ಈಗ ಅದೇ ರೀತಿ ನಾವು ಈಗ ಎಲ್ಲ ಜಿಲ್ಲಾದ್ಯಂತ ನಾವು ಹೋರಾಟ ಮಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ಸಿ ಎಮ್ಗಾಗಲಿ ಶಿಕ್ಷಣ ಸಚಿವರಾಗಲಿ ಮನವಿ ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಇನ್ನು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ನಾವು ಸೇರಿಕೊಂಡು ಒಂದು ಮನವಿ ಕೊಟ್ಟು ಒಂದು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಅದೇ ರೀತಿ ನಮ್ಮ ಟೀಚರ್ಸ್ಗಳಿಗೆ ಒಂದು ಸಂಬಳ ಮಂಜೂರು ಮಾಡಲಿ, ಒಂದು ಪರ್ಮನೆಂಟ್ ಅಂತ ಮಾಡಲಿ ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ರೀತಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಇವತ್ತು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದ ನಮ್ಮ ಮೊಹಿದ್ದೀನ್ ಸರ್ ಅವರಿಗೆ ನಾನು ನಮಸ್ಕರಿಸ್ತಾ, ಇಲ್ಲಿ ಬಂದ ಎಲ್ಲ L K G U K G ಟೀಚರ್ಸ್ಗಳಿಗೆ ನಮಸ್ಕರಿಸ್ತಾ, ವೇದಿಕೆ ಮೇಲೆ ಎಲ್ಲರಿಗೂ ನಮ್ಮ ನಮಸ್ಕರಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.